ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಒಳ್ಳೆ ಅರಿಶಿನ, ಕಸ್ತೂರಿ ಅರಿಶಿನ ಮನೆಯಲ್ಲೇ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ತುಂಬ ನಾವು ಮುಖಕ್ಕೆ ಹಚ್ಕೊಳ್ಳುವಂಥ ಅರಿಶಿನಗಳನ್ನು ಅಂಗಡಿಯಿಂದನೇ ತರ್ತಾ ಇರ್ತೀವಿ, ಬಟ್ ಅದು ಅಷ್ಟೊಂದು ಪ್ಯೂರಾಗಿರೋದಿಲ್ಲ. ಈ ಥರ ಅರಿಶಿನ ಕೊಂಬು ತಂದ್ಕೊಂಡು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ನಿಗಂತೂ ಒಳ್ಳೆ ಬೆನಿಫಿಟ್ ಇದೆ. ಇವಾಗ ನಾನು 1/4 kg ಅರಿಶಿನ ಕೊಂಬನ್ನು ತಗೊಂಡಿದ್ದೀನಿ. ಕಸ್ತೂರಿ ಅರಿಶಿನ ಅಂತ ಕೇಳಿದ್ರೇ ಕೊಡ್ತಾರೆ ಶಾಪಲ್ಲಿ. ಇವಾಗ ನಾನು 1/4 kg ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕುಂಕುಮ ಹಾಕ್ಬಿಟ್ಟೆ. ಯಾವಾಗಲೂ ಅರಿಶಿನ ಕೊಂಬು ಕೊಡೋದು ಹಾಗೆ ಕೊಡೋದಿಲ್ಲ, ಹಾಗಾಗಿಬಿಟ್ಟು ಅದನ್ನು ನೀಟಾಗಿ ತೊಳಿಬೇಕು ಚೆನ್ನಾಗೆ. ಅಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಕುಂಕುಮ ಇರುತ್ತೆ ಅರಿಶಿನ ಕೊಂಬೊಳಗೆ, ಅದನ್ನೆಲ್ಲ ನೀಟಾಗಿ ಹೋಗೋವರೆಗೂ ಚೆನ್ನಾಗೆ ತೊಳಿಬೇಕು. ಒಂದು 3ರಿಂದ 4 ಸಲವರೆಗೂ ನೀಟಾಗಿ ತೊಳ್ಕೊಂಡು ಅದಾಗಿದ್ಮೇಲೆ ನೀರು ಹಾಕಿಬಿಟ್ಟು ಚೆನ್ನಾಗಿ ನೆನೆಸಿಡಬೇಕು. ಒಂದು ನೈಟ್ ಫುಲ್ ನೆನೆಸಿಟ್ರೆ ಕರೆಕ್ಟಾಗಿ ಚೆನ್ನಾಗಿ ಮೆತ್ತಗೆ ಆಗಿಬಿಡುತ್ತೆ. ನಾವು ಕೈಯಲ್ಲೇ ಒಂದು ಸ್ವಲ್ಪ ಹಿಂಗೆ ಮಾಡಿದ ತಕ್ಷಣ ಅದು ಮೆತ್ತಗಾಗ್ಬಿಡುತ್ತೆ. ಒಂದೊಂದು ಅರಿಶಿನ ಕೊಂಬು ಸ್ವಲ್ಪ ಗಟ್ಟಿ ಇರುತ್ತೆ. ಹಾಗಾಗಿಬಿಟ್ಟು ನಿಮ್ಗೆ ಏನಾದರೂ ಕ್ಲೀನಾಗಿ ನೆಂದಿಲ್ಲ ಅಂದರೆ ಇನ್ನೊಂದೇನು ಆ ನೀರು ಚೆಲ್ಬಿಟ್ಟು ಇನ್ನೊಂದು ದಿನವೂ ಆಗಲೆಲ್ಲನೂ ನೆನೆಸಿಡ್ಬೋದು. ಇವಾಗ ನಾನು ಅದನ್ನೆಲ್ಲ ತಗೊಂಡು ಒಂದು ಸ್ವಲ್ಪ ಕತ್ತಿಯಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ. ಕತ್ತಿಯಲ್ಲಿ ಕಟ್ ಮಾಡೋದು ಒಂದು ಸ್ವಲ್ಪ ನನಗೆ ಲೇಟ್ ಅನ್ನಿಸ್ತು, ಹಾಗಾಗಿಬಿಟ್ಟು ಈ ಥರ ಕುಟ್ಟಣಿಕೆ ಇರುತ್ತೆ ಅಲ್ವಾ, ಅದರಲ್ಲೇ ಎಲ್ಲ ಕುಟ್ಕೊಂಡೆ. ಇವಾಗ ನೋಡಿ ಇದೆಲ್ಲ ಹಸಿ ಇದೆ. ಇವಾಗ ಹಸಿ ಇರಬೇಕಾದ್ರೇ ಮಿಕ್ಸಿ ಮಾಡ್ಕೊಬೇಕು. ಮತ್ತು ಇದೆಲ್ಲ ಒಣಗಿ ಹೋಗ್ಬಿಡ್ತು ಅಂದರೆ ನೈಸಾಗಿ ಆಗೋದಿಲ್ಲ. ಹಾಗಾಗಿಬಿಟ್ಟು ಹಸಿ ಇರಬೇಕಾದ್ರೇ ಒಂದು ಚಿಕ್ಕ ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಚೆನ್ನಾಗಿ ಪೌಡ್ರ್ ಮಾಡ್ಕೊಬೇಕು. ನಮಗೆಲ್ರಿಗೂ ಗೊತ್ತಿರುವ ಹಾಗೆ ನಮ್ಮ ಮುಖಕ್ಕೆ ಆಗಿನ ಕಾಲದಿಂದಲೂ ಏನೇ ಒಂದು ಫಂಕ್ಷನು, ಮದುವೆ ಕಾರ್ಯಕ್ರಮ ಇದ್ದರೆ, ಮದುವೆ ಹೆಣ್ಣಿಗಾಗಲಿ ಏನೇ ಒಂದು ಮನೇಲಿ ಕಾರ್ಯಕ್ರಮ ಅಂದರೆ ಈ ಅರ್ಶಿಣನೇ ಹಚ್ಚೋದು. ಬೇರೆ ಆವಾಗಿನ ಥರ ಫೇಶಿಯಲು ಅದೆಲ್ಲ ಏನೂ ಇದ್ದಿಲ್ಲ. ಇವಾಗೇ ಫೇಶಿಯಲು ಅದು ಇದು ಅಂತೇಳಿ ಬಂದಿರೋದು ಕ್ರೀಮ್ಸ್ಗಳೆಲ್ಲ. ಆಗಿನ ಕಾಲದಲ್ಲಿ ನಮಗೆ ನ್ಯಾಚುರಲಾಗಿ ಒಂದು ಸ್ಕಿನ್ಗೆ ಚೆನ್ನಾಗೆ ಬ್ರೈಟ್ನೆಸ್ ಆಗಿ ಇರಬೇಕು ಅಂದರೆ ಅರ್ಶಿಣನೇ ಹಚ್ತಾಯಿದ್ರು. ಅದನ್ನೆಲ್ಲ ಇವಾಗ ತುಂಬ ಜನ ಮರ್ತೇ ಬಿಟ್ಟಿದ್ದೀವಿ ಅರಿಶಿನ ಹಚ್ಚೋದು. ಆದರೆ ನಮ್ಮ ಸ್ಕಿನ್ನಿಗಂತೂ ತುಂಬಾ ಬೆನಿಫಿಟ್ ಆಗುತ್ತೆ. ಈ ಕಪ್ಪು ಕಲೆಗಳೆಲ್ಲ ಹೋಗುತ್ತೆ, ಆಮೇಲೆ ಸ್ಕಿನ್ನು ವೈಟ್ ಆಗುತ್ತೆ, ಟ್ಯಾನ್ ಇದ್ದದ್ದೆಲ್ಲ ರಿಮೂವ್ ಆಗುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಥರ ಮನೆಯಲ್ಲೇ ನಾವು ಆರ್ಗ್ಯಾನಿಕ್ಕಾಗಿ ಮಾಡಿಕೊಂಡು ಹಚ್ಚೋದ್ರಿಂದ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇವಾಗ ನೋಡಿ ನಾನೆಲ್ಲ 2 ದಿನ ಬಿಸಿಲಲ್ಲಿ ಇಟ್ಟು ಅದು ಒಣಸ್ಕೊಂಡಿದ್ಮೇಲೆ ಈ ಥರ ಚೆನ್ನಾಗಿ ಪೌಡ್ರ್ ಆಗಿಬಿಡುತ್ತೆ. ಫಸ್ಟ್ ಹಾಗೆ ಇತ್ತು ಅಂದರೆ ಒಂದು ಸ್ವಲ್ಪ ಹಸಿ ಹಸಿ ಇರುತ್ತೆ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಆ ಥರ ಕಾಣುತ್ತೆ. 2 ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಸ್ಕೊಂಡಿದ್ದ ತಕ್ಷಣ ಈ ಥರ ಅರಿಶಿನ ಪುಡಿ ರೆಡಿ ಆಗುತ್ತೆ. ಇವಾಗ ನೋಡಿ ನಾನು ಒಂದು ಸ್ವಲ್ಪ ಒಂದು 1/4 ಸ್ಪೂನಷ್ಟು ನಾನು ಅರಿಶಿನ ಪುಡಿಯನ್ನು ಸೇರಿಸ್ಕೊಂಡು ಇವಾಗ ಅದಕ್ಕೆ ಕಡಲೆಬೇಳೆ, ಆಮೇಲೆ ಹೆಸರುಬೇಳೆ, ಅಕ್ಕಿ ಈ ಮೂರು ಮಿಕ್ಸಿ ಮಾಡ್ಕೊಂಡಿದ್ದೆ. ಅದನ್ನು ಹಾಕಿಬಿಟ್ಟು ಅರಿಶಿನ ದೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಹಚ್ಕೊತಾ ಇದ್ದೀನಿ. ತಕ್ಷಣವೇ ರಿಸಲ್ಟ್ ಸಿಕ್ಬಿಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮಾಡಿ, ನಿಮಗೂ ವಿಡಿಯೋ ಏನಾದರೂ ಇಷ್ಟ ಆಗಿರುತ್ತೆ, ಹೆಲ್ಪ್ ಆಗಿರುತ್ತೆ ಅಂತ ಅಂದ್ಕೊತೀನಿ. Thanks for watching video. ಇವಾಗ ನೋಡಿ ನಾನು ಕೈಗೆ ಹಚ್ಬಿಟ್ಟು ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಮಸಾಜ್ ಮಾಡ್ಕೊಬೇಕು. ಮಸಾಜ್ ಮಾಡಿಕೊಂಡು ಒಂದು 10 ನಿಮಿಷ ಹಾಗೆ ಬಿಡಬೇಕು. ಫೇಸ್ಗೆ ಮಸಾಜ್ ಮಾಡ್ಕೊಂಡು 10 ನಿಮಿಷ ಹಾಗೆ ಬಿಟ್ಟು ಆಮೇಲೆ ತಣ್ಣೀರಲ್ಲಿ ನೀಟಾಗಿ ಮುಖ ತೊಳ್ಕೊಂಡ್ವಿ ಅಂದರೆ ತಕ್ಷಣವೇ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಎಷ್ಟು ಶೈನಿಂಗ್ ಆಗಿರುತ್ತೆ ಅಂದರೆ ಸ್ವಲ್ಪನೇ ಹಚ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಕಂಟಿನ್ಯೂಸ್ ಆಗಿ ನಾವು ಒಂದು 15 ಡೇಸ್ ಹಚ್ಕೊತ ಬಂದರೆ ನಮ್ಮ ಮುಖದಲ್ಲಿರುವಂಥ ಕಪ್ಪು ಕಲೆಗಳೆಲ್ಲ ಹೋಗುತ್ತೆ. Thanks for watching video. ಈ ವಿಡಿಯೋ ನಿಮಗೆ ಯೂಸ್ ಆಗಿರುತ್ತೆ ಅನ್ಕೊತೀನಿ.